2019ರ ಚುನಾವಣೆಯಲ್ಲಿ 53% ಅಷ್ಟೇ ಮತದಾನ ಆಗಿದೆ. ಸೊ ನಿಮ್ಮ ಒಬ್ಬ ಅಭ್ಯರ್ಥಿಯಾಗಿ ಜವಾಬ್ದಾರಿ ಬಹಳ ದೊಡ್ಡದು. ಯಾವ ದೃಷ್ಟಿಯಿಂದ ನೋಡೋದಾದ್ರೆ ಮತದಾರರು ಬಂದು ಮತ ಹಾಕಬೇಕು, ಆ ನಿಟ್ಟಿನಲ್ಲಿ ಯಾವ ರೀತಿ ಆಗ್ತಾ ಇದೆ ಪ್ರಚಾರ?
ಮೇಡಮ್, ನಾನು ಹೋದ ಕಡೆ ಎಲ್ಲ ಕಡೆ ಜನಕ್ಕೆ ಪದೇ ಪದೇ ಹೇಳ್ತಾ ಇರುವಂಥ ಮಾಹಿತಿ ಇದೇನೆ. ಒಂದು ಪ್ರಜಾಪ್ರಭುತ್ವದಲ್ಲಿ ನಮ್ಮ ಜವಾಬ್ದಾರಿ ಬಂದು ಮತದಾನ ಮಾಡುವಂಥದ್ದು. ಬೆಂಗಳೂರಿನಂಥ ಪ್ರಜ್ಞಾವಂತರಿರುವಂಥ ಕಡೆ, ವಿದ್ಯಾವಂತರಿರುವಂಥ ಕಡೆ, ದೇಶದ ಬಗ್ಗೆ ಕಾಳಜಿ ಇರುವಂಥ ಜನ ಇರುವಂಥ ಕಡೆ ಬರೀ 53% ಮಾತ್ರ ಮತದಾನ ಆಗಿದ್ದು. ಸೊ ನಮ್ಮ ಕರ್ತವ್ಯ ಇದು ಬಂದು ವೋಟ್ ಹಾಕುವಂಥದ್ದು. ನಮ್ಮ ವೋಟು ಮುಂದಿನ 5 ವರ್ಷಗಳ ದೇಶದ ಭವಿಷ್ಯವನ್ನು ನಿರ್ಧಾರ ಮಾಡುತ್ತೆ. ಮುಂದಿನ 5 ವರ್ಷಗಳ ದೇಶದ ಪ್ರಧಾನಮಂತ್ರಿ ಯಾರು, ನಾಯಕತ್ವ ಯಾರು ಅನ್ನೋದು ನಿರ್ಧಾರ ಮಾಡುತ್ತೆ. ಸೊ ನಮ್ಮ ವೋಟಿನ ಮೇಲೆ ಬಹಳ ದೊಡ್ಡ ಒಂದು ಬೆಲೆ ಇದೆ, ಪರಿಣಾಮ ಇದೆ. ಜನ ಅದನ್ನು ಅರ್ಥ ಮಾಡ್ಕೊಂಡು ವೋಟ್ ಹಾಕಬೇಕು ಅನ್ನುವಂಥ ರಿಕ್ವೆಸ್ಟ್ ನಾವೆಲ್ಲ ಕಡೆ ಮಾಡ್ತಾ ಇದ್ದೀನಿ. ಜನ ಬಹಳ ಉತ್ಸಾಹದಲ್ಲಿದ್ದಾರೆ. ನನಗೆ ಕಾನ್ಫಿಡೆನ್ಸ್ ಇದೆ ಈ ಸತಿ ವೋಟಿಂಗ್ ಪರ್ಸೆಂಟೇಜ್ ಕೂಡ ಹಿಂದಿನ ಸತಿಗಿಂತ ಜಾಸ್ತಿ ಆಗತ್ತೆ ಅಂತ. ಎಸ್ಪೆಷಲಿ ಯೂತ್ಸ್ ಯಾರು ಫಸ್ಟ್ ಟೈಮ್ ವೋಟರ್ಸ್ ಇದ್ದಾರೆ, ಅವರು ಭಾಳ ಉತ್ಸಾಹದಲ್ಲಿ ಸಿಗ್ತಾ ಇದ್ದಾರೆ ಎಲ್ಲ ಕಡೆ. ನಮಗೆ ತುಂಬ ಉತ್ಸಾಹದಲ್ಲಿ ಕಾಣ್ತಾ ಇರುವಂಥದ್ದು ಫಸ್ಟ್ ಟೈಮ್ ವೋಟರ್ಸು, ಮಹಿಳಾ ವೋಟರ್ಸು ಮತ್ತು ವಯಸ್ಸಾದಂಥವ್ರು. ಅವರು ತುಂಬ ಉತ್ಸಾಹದಲ್ಲಿದ್ದಾರೆ. ನಾವು ಯಾರದೇ ಮನೆಗೆ ಹೋದಾಗ ಮುದುಕರು, ಮುದುಕಿಯರು, ಅಜ್ಜ ಅಜ್ಜಿಯರು ತುಂಬ ಉತ್ಸಾಹದಲ್ಲಿದ್ದಾರೆ ಹೋಗಿ ವೋಟ್ ಹಾಕಬೇಕು ಅಂತ. ಸೊ I am confident ಈ ಸತಿ ಮತದಾನದ ಪ್ರತಿಶತ ಜಾಸ್ತಿ ಆಗತ್ತೆ ಅಂತ.
ತೇಜಸ್ವಿ ಸೂರ್ಯ ಅವರು ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಯಾಕೆ ಗೆಲ್ಲಬೇಕು?
ಕಳೆದ 5 ವರ್ಷದಲ್ಲಿ ಜನ ಆಯ್ಕೆ ಮಾಡಾದ ಮೇಲೆ ನಿರಂತರವಾಗಿ ನಮ್ಮ ಭಾಗದ ಜನರ ಧ್ವನಿಯಾಗಿ, ಅವರ ಮನೆಯ ಸೇವಕನಂತೆ, ಅವರ ಮನೆಯ ಕೆಲಸಗಾರನಂತೆ, ಮನೆಯ ಮಗನಂತೆ ನಾನು ಕೆಲಸ ಮಾಡಿದ್ದೀನಿ. ಕೋವಿಡ್ ಬಂತು, ಜನ ಹಾಹಾಕಾರದಿಂದ ಬೆಡ್ ಇಲ್ದಲೇ ಒದ್ದಾಡ್ತಾ ಇದ್ರು. ದಿನಕ್ಕೆ 40,000ದಿಂದ 50,000 ಕೇಸು ಒಂದು ದಿನಕ್ಕೆ ಬೆಂಗಳೂರಿನಲ್ಲಿ ರಿಪೋರ್ಟ್ ಆಗ್ತಾ ಇತ್ತು. ಅಂಥ ಟೈಮ್ನಲ್ಲಿ ಒಂದಿಷ್ಟು ಜನ BBMP ಅಧಿಕಾರಿಗಳು, ಒಂದಿಷ್ಟು ಜನ ಏಜೆಂಟ್ಗಳು ಒಟ್ಟಿಗೆ ಸೇರಿಕೊಂಡು ಬೆಡ್ಗಳನ್ನು ಬ್ಲ್ಯಾಕ್ ಮಾರ್ಕೆಟ್ನಲ್ಲಿ ಮಾರಾಟ ಮಾಡುವಂಥ ದಂಧೆ ಮಾಡಿದಾಗ ಅದನ್ನು ಬಹಿರಂಗಪಡಿಸಿದ್ದು, ಅದನ್ನು ಹಗರಣವನ್ನು ಬಯಲಿಗೆಳೆದಿದ್ದು, ಸಾಫ್ಟ್ವೇರ್ನಲ್ಲಿ ರೀಫಾರ್ಮ್ಸ್ ಮಾಡಿ 100 ಗಂಟೆಗಳ ಒಳಗಡೆ ಆ ಇಡೀ ಸಾಫ್ಟ್ವೇರ್ನ ಬದಲಾಯಿಸಿ 4,000 ಬೆಡ್ಗಳು ಜನಕ್ಕೆ ಸಿಗುವಂಥ ರೀತಿ ಮಾಡಿದ್ದು ನಾನು ಜನ ನೆನಪಿನಲ್ಲಿ ಇಟ್ಕೊಂಡಿದ್ದಾರೆ. ಇಡೀ ದೇಶದ ಅತ್ಯಂತ ದೊಡ್ಡ ಆಕ್ಸಿಜನ್ ಕಾನ್ಸಂಟ್ರೇಟರ್ ಬ್ಯಾಂಕನ್ನು ನಮ್ಮ ಆಫೀಸ್ನಲ್ಲಿ ಮಾಡಿ ಒಂದು 2,000 ಜನಕ್ಕೆ ಮನೆ ಮನೆಗೆ ರಾತ್ರೋರಾತ್ರಿ ಆಕ್ಸಿಜನ್ ಸಿಲಿಂಡರ್ಗಳನ್ನು, ಕಾನ್ಸಂಟ್ರೇಟರ್ಗಳನ್ನು ತಲುಪಿಸಿ ಜೀವ ಉಳಿಸುವಂಥ ಕೆಲಸ ಮಾಡಿದೆ. 4 ಲಕ್ಷಕ್ಕೂ ಹೆಚ್ಚು ಜನಕ್ಕೆ ರೇಷನ್ ಕಿಟ್ಟನ್ನು ಹಂಚಿದ್ದೀವಿ. ಈ ಎಲ್ಲ ಕೆಲಸ ಮಾಡಿದೆ. ಕೋವಿಡ್ ಆದ ನಂತರ ನಮ್ಮ ಬೆಂಗಳೂರಿನ ಮೂಲಭೂತ ಸೌಕರ್ಯಗಳ ಬಗ್ಗೆ ಕೆಲಸ ಮಾಡಿದ್ವಿ. 1,30,000 ಕೋಟಿ ರೂಪಾಯಿಯ ಯೋಜನೆಗಳನ್ನು ಬೆಂಗಳೂರಿಗೆ ತಂದರು ಕಳೆದ 5 ವರ್ಷದಲ್ಲಿ ನಾವೆಲ್ಲ ಸೇರಿ. ಕಳೆದ 5 ವರ್ಷದಲ್ಲಿ ಬೆಂಗಳೂರಿಗೆ 40 ವರ್ಷದಿಂದ ಬಂದಲ್ಲಿದ್ದಂಥ ಸಬರ್ಬನ್ ರೈಲನ್ನು ಅಪ್ರೂವ್ ಮಾಡಿಸ್ಕೊಂಡ್ಬಂದ್ವಿ.
ಬೆಂಗಳೂರಿಗೆ ಏರ್ಪೋರ್ಟಿಗೆ ಕನೆಕ್ಟ್ ಮಾಡುವಂಥ ಮೆಟ್ರೋ 75 ಕಿಲೋಮೀಟರ್ ಮೆಟ್ರೋ ಲೈನನ್ನು ಅಪ್ರೂವ್ ಮಾಡಿಸ್ಕೊಂಬಂದ್ವಿ. ಬೆಂಗಳೂರಿನ ಚಲ್ಲಘಟ್ಟದಿಂದ ಕಾಡುಗೋಡಿವರೆಗೆ ಹೋಗುವಂಥ ಪರ್ಪಲ್ ಲೈನನ್ನು ಕಂಪ್ಲೀಟ್ ಮಾಡಿದ್ವಿ. ಯೆಲ್ಲೋ ಲೈನ್ನ ಕಾಮಗಾರಿ ಸ್ಥಗಿತಗೊಂಡಿದ್ದನ್ನು ಚುರುಕುಗೊಳಿಸಿ ಬೆಂಗಳೂರಿನ RV ರೋಡಿಂದ ಬೊಮ್ಮಸಂದ್ರ ತನಕ ಇದೇ ವರ್ಷ ಸೆಪ್ಟೆಂಬರ್ನಲ್ಲಿ ಮೆಟ್ರೋ ಕಾಮಗಾರಿ ಪೂರ್ಣ ಆಗಿ ಟ್ರಯಲ್ ಆಗುವಂಥ ರೀತಿಯಲ್ಲಿ ನಾವು ಮಾಡಿದ್ವಿ. ಬೆಂಗಳೂರು ಮೆಟ್ರೋಗೆ ಫುಲ್ ಟೈಮ್ MD ಹಾಕಿಸುವಂಥ ಕೆಲಸ ಮಾಡಿದೆ. ಬೆಂಗಳೂರಿನ ಸುತ್ತಮುತ್ತ ಇರುವಂಥ ಹೈವೇಗಳನ್ನು ಕನೆಕ್ಟ್ ಮಾಡುವಂಥ STRRನ ಕೆಲಸ ಶುರು ಮಾಡಿಸಿದ್ವಿ. ಬೆಂಗಳೂರಿಗೆ 1500 ಎಲೆಕ್ಟ್ರಿಕ್ ಬಸ್ಗಳನ್ನು ತೆಗೆದುಕೊಂಡು ಬಂದ್ವಿ. ಬೆಂಗಳೂರಿಗೆ ಇಲ್ಲಿ KJ ಹಳ್ಳಿ, DJ ಹಳ್ಳಿ ಗಲಾಟೆಗಳಾದ ಮೇಲೆ ಯಾವ ಕಾರಣಕ್ಕೂ ಟೆರರಿಸಂ ಬೆಂಗಳೂರಿನಲ್ಲಿ ಆವರಿಸಬಾರ್ದು, ಬೇಲೂರಬಾರ್ದು ಅನ್ನೋ ಕಾರಣಕ್ಕೆ NIA ಕಚೇರಿನ ತೆಗೆದುಕೊಂಡು ಬಂದ್ವಿ. ಬೆಂಗಳೂರಿನ SM ಕೃಷ್ಣರ ಕಾಲದಿಂದ ಒಂದು ಡಿಮ್ಯಾಂಡ್ ಇತ್ತು, ಬೆಂಗಳೂರಿಗೆ ಒಂದು US consulate ಬೇಕು ಅಂತ. ಅದನ್ನು ಕೂಡ ಆಗಿಂದ ಆಗಿಲ್ದಲ್ಲೇ ಇದ್ದದ್ದನ್ನು ಅಪ್ರೂವಲ್ ಮಾಡಿಸ್ಕೊಂಡ್ಬರುವಂಥ ಕೆಲಸ ಮಾಡಿದೆ. ಬೆಂಗಳೂರಿಗೆ ನಮ್ಮಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಡವರಿದ್ದಾರೆ, ವಯಸ್ಸಾದವರಿದ್ದಾರೆ ಅನ್ನೋ ಕಾರಣಕ್ಕೆ ಅವರಿಗೆ ಕಡಿಮೆ ದರದಲ್ಲಿ, ಅಗ್ಗದ ದರದಲ್ಲಿ ಮಾತ್ರ ಸಿಗಬೇಕು ಅಂತ ಹೇಳಿ ನನ್ನ ಕ್ಷೇತ್ರದಲ್ಲಿ ಜನೌಷಧಿ ಕೇಂದ್ರಗಳ ದೊಡ್ಡ ಒಂದು ನೆಟ್ವರ್ಕನ್ನು ಶುರು ಮಾಡಿಸಿದ್ವಿ. ನಾನು MP ಆದ ವರ್ಷ ನಮ್ಮಲ್ಲಿ 14 ಇತ್ತು. ಈ ವರ್ಷ ನಮ್ಮಲ್ಲಿ 132 ಜನೌಷಧಿ ಕೇಂದ್ರ ಇದೆ. ದೇಶದ ಅತ್ಯಂತ ಜಾಸ್ತಿ ಜನೌಷಧಿ ಕೇಂದ್ರ ಇರುವಂಥ ಕ್ಷೇತ್ರ ಬೆಂಗಳೂರು ದಕ್ಷಿಣ. ಕಳೆದ 2 ವರ್ಷದಲ್ಲಿ ಒಂದು ಫ್ರೀ ಡಯಾಲಿಸಿಸ್ ಸೆಂಟರ್ನ MP LAD ಫಂಡಿಂದ ಶುರು ಮಾಡಿ ಪ್ರತಿ ತಿಂಗಳು 850 ಫ್ರೀ ಡಯಾಲಿಸಿಸ್ನ ಮಾಡ್ತಾ ಇದ್ದೀವಿ. 2000 ಬಡ ಮಕ್ಕಳಿಗೆ 10,000 ರೂಪಾಯಿ ವಿದ್ಯಾನಿಧಿ ಸ್ಕಾಲರ್ಶಿಪ್ಪನ್ನು ನಾವು ದಾನಿಗಳ ಸಹಾಯದಿಂದ ಕೊಟ್ಟು ಬಡ ಮನೆಗಳಿಂದ ಒಬ್ಬ ಅಂಬೇಡ್ಕರ್, ಒಬ್ಬ ನರೇಂದ್ರ ಮೋದಿ ಹುಟ್ಟು ಬರಬೇಕು ಅನ್ನುವಂಥ ಪ್ರೋತ್ಸಾಹ ಮಾಡಿದ್ದೀವಿ. ಗುರು ರಾಘವೇಂದ್ರ ಬ್ಯಾಂಕು ಹಗರಣದಲ್ಲಿ ಸಿಗಾಕೊಂಡಾಗ 80% ಡೆಪಾಸಿಟರ್ಸಿಗೆ ಅವ್ರು ಇಟ್ಟಂಥ ಹಣ ವಾಪಸ್ ಬರುವಂಥ ರೀತಿ 780 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರದಿಂದ ಇನ್ಶೂರೆನ್ಸ್ ತೆಗೆದುಕೊಂಡ್ಬಂದಿದ್ದೀನಿ. ಮಂತ್ರಿ ಸೆರೆನಿಟಿ ಪ್ರಾಜೆಕ್ಟು ಸಾಕಷ್ಟು ಸಂಕಷ್ಟದಲ್ಲಿದ್ದಾಗ 2000 ಮನೆಗಳನ್ನು ನಿರ್ಮಾಣ ಮಾಡೋಕ್ಕೆ 1500 ಕೋಟಿ ರೂಪಾಯಿ ಸ್ವಾಮಿ ಫಂಡ್ SBIಯಿಂದ ತಂದು 2 ವರ್ಷದಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿಸಿ 2000 ಮನೆಗಳ ಸಾಮೂಹಿಕ ಗೃಹ ಪ್ರವೇಶ ಮಾಡಿ 2000 ಮಧ್ಯಮ ವರ್ಗದ ಕುಟುಂಬಗಳು ಅವ್ರ ಇಡೀ ಜೀವನ ಇಟ್ಕೊಂಡಿದ್ದಂಥ ದುಡ್ಡನ್ನು ರಕ್ಷಣೆ ಮಾಡುವಂಥ ಕೆಲಸ ಮಾಡಿದ್ದೀವಿ. ಪಾರ್ಲಿಮೆಂಟ್ನಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಪ್ರಶ್ನೆ ಕೇಳಿರುವಂಥ MP ನಾನು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಡಿಬೇಟ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿರುವಂಥ MP ನಾನು, MP LAD ಫಂಡನ್ನು ಬೆಂಗಳೂರಿನ MPಗಳ ಪೈಕಿ ಅತಿ ಹೆಚ್ಚು ಬಳಸಿರುವಂಥ ಸಂಸದ ನಾನು. ಈ ಕಾರಣಕ್ಕೇ BPAC ಅವರು ಕೂಡ 3 ದಿವಸದ ಹಿಂದೆ ಬೆಂಗಳೂರಿನ ಟಾಪ್ ಪರ್ಫಾರ್ಮಿಂಗ್ MP ಎನ್ನುವಂಥ ಒಂದು ಪ್ರಶಸ್ತಿಯನ್ನು ಕೂಡ, ಒಂದು ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ಇಷ್ಟೆಲ್ಲ ಕೆಲಸ ಮಾಡಿರೋದ್ರಿಂದ, ಜನರ ಮಧ್ಯದಲ್ಲಿ 5 ವರ್ಷ ಸೇವೆ ಮಾಡಿರೋದ್ರಿಂದ ಜನ 100ಕ್ಕೆ 100 ವಿಶ್ವಾಸದಿಂದ ಆಯ್ಕೆ ಮಾಡ್ತಾರೆ ಅನ್ನುವಂಥ ಗೌರವ ಮತ್ತು ಒಂದು ಕಾನ್ಫಿಡೆನ್ಸ್.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.